ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ, ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ, ಬೆಣ್ಣೆ ಕೊಡುವೆ ಮಣ್ಣು ತಿನ್ನದೆ ಬೇಗ ಬಾರೋ, ಬೆಣ್ಣೆ ಕೊಡುವೆ ಮಣ್ಣು ತಿನ್ನದೆ ಬೇಗ ಬಾರೋ, ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ, ಬೆಣ್ಣೆ ಕೊಡುವೆ ಮಣ್ಣು ತಿನ್ನದೆ ಬೇಗ ಬಾರೋ. ಗೋಪಿಯರ ಮನೆಗೆ ಹೋಗಿ ಬೆಣ್ಣೆ ಏಕೆ ಕದಿಯುತ್ತಿರುವೆ? ಕೋಪ ಭರಿಸಿ ಯಶೋದೆಗೆ ಸುಮ್ಮನೆಗೆ ಬೈಸಿಕೊಳ್ಳುವೆ. ಗೋಪಿಯರ ಮನೆಗೆ ಹೋಗಿ ಬೆಣ್ಣೆ ಏಕೆ ಕದಿಯುತ್ತಿರುವೆ? ಕೋಪ ಭರಿಸಿ ಯಶೋದೆಗೆ ಸುಮ್ಮನೆಗೆ ಬೈಸಿಕೊಳ್ಳುವೆ. ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ, ನಮ್ಮ ಮನೆಗೆ ಬಂದರೆ ನೀನು ಕೊಡುವೆ ನೋಡು ಬೆಣ್ಣೆಯನ್ನು. ನಮ್ಮ ಮನೆಗೆ ಬಂದರೆ ನೀನು ಕೊಡುವೆ ನೋಡು ಬೆಣ್ಣೆಯನ್ನು. ಸುಮ್ಮನೆ ನಮ್ಮ ಮನೆಗೆ ಇರಲು ಬಂದು ಬಿಡೋ ನೀನು, ಸುಮ್ಮನೆ ನಮ್ಮ ಮನೆಗೆ ಇರಲು ಬಂದು ಬಿಡೋ ನೀನು. ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ. ಹೊಟ್ಟೆಗೆ ದಾರ ಕಟ್ಟಿಸಿಕೊಂಡು ಕಷ್ಟ ಏಕೆ ಪಡುತ್ತಿರುವೆ? ಹೊಟ್ಟೆಗೆ ದಾರ ಕಟ್ಟಿಸಿಕೊಂಡು ಕಷ್ಟ ಏಕೆ ಪಡುತ್ತಿರುವೆ? ಕಷ್ಟಪಟ್ಟು ಒರಳ ಎಳೆದು ಮರಗಳೇಕೆ ಉರುಳಿಸಿರುವೆ? ಕಷ್ಟಪಟ್ಟು ಒರಳ ಎಳೆದು ಮರಗಳೇಕೆ ಉರುಳಿಸಿರುವೆ? ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ. ಕಾಳಿಂಗನ ಹೆಡೆಯ ಮೇಲೆ ಕುಣಿದು ಏಕೆ ದಣಿಯುತ್ತಿರುವೆ? ಕಾಳಿಂಗನ ಹೆಡೆಯ ಮೇಲೆ ಕುಣಿದು ಏಕೆ ದಣಿಯುತ್ತಿರುವೆ? ಕಾಲಿಗೆ ಗೆಜ್ಜೆ ಕಟ್ಟಿ ಬಾರೋ ಅಂ ನಮ್ಮ ಅಂಗಳ ನಿನಗೆ ಕೊಡುವೆ. ಕಾಲಿಗೆ ಗೆಜ್ಜೆ ಕಟ್ಟಿ ಬಾರೋ ನಮ್ಮ ಅಂಗಳ ನಿನಗೆ ಕೊಡುವೆ. ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ, ಬೆಣ್ಣೆ ಕೊಡುವೆ ಮಣ್ಣು ತಿನ್ನದೆ ಬೇಗ ಬಾರೋ. ಚಿನ್ನ ಬಾರೋ ಎನ್ನ ಕಣ್ಣ ಬಾರೋ, ಬೆಣ್ಣೆ ಕೊಡುವೆ ಮಣ್ಣು ತಿನ್ನದೆ ಬೇಗ ಬಾರೋ. ಬೆಣ್ಣೆ ಕೊಡುವೆ ಮಣ್ಣು ತಿನ್ನದೆ ಬೇಗ ಬಾರೋ. ಬೇಗ ಬಾರೋ ನೀ ಬೇಗ ಬಾರೋ, ಬೇಗ ಬಾರೋ ನೀ ಬೇಗ ಬಾರೋ.